ನೋಡಿ, ಇದು ಪಬ್ಲಿಕ್ ವಾಯ್ಸ್ ಚಾನಲಿಂದ ಸ್ನೇಹಿತರೆ. ಎಷ್ಟಣ್ಣ ಇದು?
42.
ಏನು ನಿಮ್ಮ ಹೆಸರು?
42.
ಆಯ್ತು ಆಯ್ತು ಬಿಡೋಣ, ಹೊತ್ಕೊಂಡೋಗಲ್ಲ, ಇಲ್ಲೇ ಇಡ್ತೀನಿ.
ಹಾಂ,
42 ರೂಪಾಯಾ?
42.
ಎಷ್ಟಕ್ಕೆ ಮಾರ್ತಾ ಇದ್ದೀರಿ ಇದನ್ನ?
ಹಾಂ, ಕೂಲಿಂಗ್ ಮಾಡಿದ್ರೆ 5 ರೂಪಾಯಿ ಜಾಸ್ತಿ ತಗೋತೀವಿ.
ಕೂಲಿಂಗ್ ಬಿಡಿ, ನೀವು ಮಾರ್ತಿರೋದು ಅಯ್ಯೋ ಎಷ್ಟಕ್ಕೆ?
ಹಾಂ, ಮಾರೋದಷ್ಟೇ. 42ಕ್ಕೆ MRPಗೆ.
ಈಗ ನನಗೆ 42 ಕೊಡ್ತೀರಾ?
ನೀವು ಕೂಲಿಂಗ್ ಕೇಳಿದ್ರಲ್ಲ, ಕೂಲಿಂಗ್ ಕೊಡಲ್ಲ ನಾವು ಆ ರೇಟಿಗೆ.
ಕೂಲಿಂಗೇ ಕೇಳ್ತಾ ಇರೋದು, ಕೊಡಲ್ವಾ?
ಇಲ್ಲ, ಅದೇ 42ಕ್ಕೆ MRP ಕೊಡೋದು.
ಎಷ್ಟು ಕೊಡ್ತಾ ಇದ್ದೀರಾ?
MRP ಏನೈತೆ ಅದೇ ರೇಟ್ ಕೊಡೋದು.
ರೇ, ನನಗೆ ಇವಾಗ ಈ ಕೂಲಿಂಗ್ ಎಷ್ಟು ಕೊಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇರೋದು.
ಕೂಲಿಂಗ್ ಕೊಡಲ್ಲ, MRP ಏನೈತೆ ಅದು ಕೊಡ್ತೀನಿ ನಾನು.
ಹಾಂ, MRP ಕೊಡಿ ಇದನ್ನ.
ಹಾಂ, ತಗೊಳ್ಳಿ, ಅದನ್ನು ತಗೊಳ್ಳಿ.
ಯಾವ್ದನ್ನ? ಕೂಲಿಂಗ್ ನಾನು ಕೇಳ್ತಾ ಇರೋದು, ಇದನ್ನಲ್ಲ.
ಕೂಲಿಂಗ್ ಕೊಡಲ್ಲ, MRP cooling ಕೊಡಲ್ಲ, ಕೂಲಿಂಗ್ ಕೊಡಲ್ಲ MRPಗೆ.
ಹಾಂ ನೋಡಿ ಸ್ವಾಮಿ, ಇದು ಇಲ್ಲಿ ಏನು ನಿಮ್ಮ ಹೆಸರು ಯಜಮಾನ್ರೆ?
ಏನಾರ ಆಗಲಿ ನನ್ನ ಹೆಸರು, ನಮ್ಗೆ ಹೆಸರು
ಹೆಸ್ರು ಹೇಳ್ರಿ. ನೀವು ಪಬ್ಲಿಕ್ ಸ್ಟಾಪಲ್ಲಿ ಇಟ್ಟಿರೋದು ಇದು, ನಿಮ್ಮ ಮನೇಲಿ ಇಟ್ಕೊಂಡಿಲ್ಲ ಇದು.
ಇಟ್ಟು ನಮ್ಮ ಪಬ್ಲಿಕ್ ಸ್ಟಾಲ್ಗೆ ಬಂದಿರೋದು ಅದು.
ಯಾವುದು ಪಬ್ಲಿಕ್ ಹೇಳಿ ಮತ್ತೆ ಅದು ಹೆಂಗೆ ಮಾರ್ತೀರಾ?
ಹೇಳಿ. ಹಾಂ, ಕಳ್ಸೋಗಿ ನೀವು ಕಾನೂನಲ್ಲೇ.
ಹೆಂಗೆ ಮಾರ್ತೀರಾ 8 ರೂಪಾಯಿ ಲಾಭಕ್ಕೆ? ಯಾರನ್ನ ಕಳಿಸ್ತೀನಿ ನನಗೆ ಗೊತ್ತು.
ನಾನು ನಿನ್ನ ಹತ್ರ 8 ರೂಪಾಯಿ ಲಾಭ ಕೇಳಿಲ್ವಲ್ಲ, MRP ಕೊಡೋದು ಕೇಳ್ತಾ ಇರೋದು ನಾನು.
ಅಲ್ಲ, ಇವಾಗ ಇನ್ನೇನು ಹೇಳಿದ್ರಿ ಮತ್ತೆ? ನನಗೆ ಆ ಬಾಟ್ಲು ಬೇಕು, 42 ರೂಪಾಯಿಗೆ ಆ ಬಾಟ್ಲು ಕೊಡ್ತೀರಾ ಇಲ್ವಾ?
ಅದು ಕೊಡಲ್ಲ, ಕೂಲಿಂಗ್ ಮಾಡಿರೋದು ಕೊಡಲ್ಲ, ಕೂಲಿಂಗ್ ಮಾಡಿರೋದು ಕೊಡಲ್ಲ.
ಹಾಂ ನೋಡಿ ಸ್ವಾಮಿ, ನೋಡಿ ಇಲ್ಲಿ 42 ರೂಪಾಯಿ ಬಾಟ್ಲಿನ 50 ರೂಪಾಯಿಗೆ ಮಾರ್ತಾ ಇದ್ದಾರೆ.
ಹಾಂ
ಇದು ಹಿರಿಸಾವೆ, ಹಾಸನ ಜಿಲ್ಲೆ, ಚನ್ನರಾಯಪಟ್ಟಣ ತಾಲೂಕು.
ಹಾಂ, ಸಾಮಾನ್ಯ ರೆಸಿಪಿ ಮಾರಿರೋದ.
ಒಂದು ನಿಮಿಷ ನಿಂತ್ಕೊಳ್ರಿ, ಒಂದು ನಿಮಿಷ.
ಹಾಂ
ಅಯ್ಯೋ ಸ್ವಾಮಿ, ನನಗೆ ಗೊತ್ತಿದೆ ಏನು ಅಂತ ಹೇಳ್ಬಿಟ್ಟು ನನಗೆ ಲಾ ಹೇಳ್ಕೊಳಕ್ ಬರಬೇಡಿ, ಅರ್ಥ ಆಯ್ತಾ?
ಹಾಂ ಹಾಂ, ಇಲ್ಲ ಇಲ್ಲ, ನಾವು ಹೇಳಿ, ನಾವು ನೋಡಿದ್ದೀವಿ.
ನಿಮ್ಮ ಥರದವ್ರು ಬೇಜಾರು ನೋಡಿದ್ದೀನಿ, ಅರ್ಥ ಆಯ್ತಾ?
ಹಾಂ
ಇಲ್ಲಿ ನೋಡಿ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಪಾಪ ಇವ್ರಿಗೆ ಅಂಗಡಿ ಕೊಟ್ಟವ್ರು ಗೌರ್ಮೆಂಟಿಂದ.
ಹಾಂ,
ಇವ್ರು ಸಾರ್ವಜನಿಕರ ಹತ್ರ ಅಗಲ ದರೋಡೆ ಮಾಡಿ 42 ರೂಪಾಯಿ ಇರೋದನ್ನ 50 ರೂಪಾಯಿಗೆ ಮಾರ್ತಾವ್ರೆ.
ಮಾರಿದ್ರೆ ತೋರಿಸಿ ನೀವು.
ಅಲ್ಲ, ನನಗೆ ಹೇಳಿದ್ರಲ್ರಿ ನೀವು ಸ್ವಾಮಿ, ಆ ಬಾಟ್ಲು ನಾನು ಕೇಳ್ತಾ ಇರೋದು.
ನಾನು MRP ಕೊಡ್ತಾ ಇದ್ದೀನಲ್ಲ 42ಕ್ಕೆ, ಅದು ಕೊಡಲ್ಲ, ಕೂಲಿಂಗ್ ಮಾಡಿರೋದು ಕೊಡಲ್ಲ, ಕೂಲಿಂಗ್ ಮಾಡಿರೋದು ಕೊಡಲ್ಲ, ಅದನ್ನೇ ಹೇಳ್ತಾ ಇರೋದು.
ಅದನ್ನ ಹೇಳಿ ಹಂಗಂತ ಕೊಡಲ್ಲ ಅಂತ, ಅದನ್ನ ಕೊಡಲ್ಲ ಅಂತ ಹೇಳಿ ಮತ್ತೆ ಅದನ್ನ ನಾನು ಕೇಳ್ತಾ ಕೂಲಿಂಗ್ ಮಾಡಿ ಕೊಡಬೇಕು, ಅರ್ಥ ಆಯ್ತಾ?
ಯಾವ ಹೇಳಿರೋದು ಕೂಲಿಂಗ್ ಮಾಡ್ಕೊಡು ಅಂತ?
ಕಂಪ್ನಿಯವ್ರಿಗೆ ಫೋನ್ ಮಾಡಿಕೊಡಿ, ಫೋನ್ ಮಾಡಿಕೊಡ್ರಿ ಕಂಪ್ನಿಯವ್ರಿಗೆ, ಕಂಪ್ನಿಗೆ ಫೋನ್ ಮಾಡಿಕೊಡ್ರಿ.
ಮಾಡು, ಕಂಪ್ನಿ ಕೇಸ್ ಮಾಡು, ಕಂಪ್ನಿ ಕೇಸ್ ಮಾಡು, ನೀ ಕಂಪ್ನಿ ಕೇಸ್ ಮಾಡಯ್ಯ.
ಕೇಸ್ ಮಾಡೋದಲ್ಲ, ಕಂಪ್ನಿಗೆ ಫೋನ್ ಮಾಡಿಕೊಡಿ, ಮಾತಾಡ್ತೀನಿ.
ನೀ ನನಗೆ ಯಾಕೆ ತೀಡಲ್ಲ ಅದು?
ಎಲ್ಲಿ ಲೈಸೆನ್ಸ್ ಅಲ್ಲಿ ನಿಮ್ದು ಅಂಗಡಿದು? ಅಂಗಡಿ ಲೈಸೆನ್ಸ್ ಎಲ್ಲ ಎಲ್ಲಿ?
ಲೈಸೆನ್ಸ್ ಅದು ಹೋಗಿ ಕೇಳಿ. ಅದು ಹಾಕ ಆಗ RD ಹಾಕೆ ಅಂಗಡಿ ಲೈಸೆನ್ಸ್ ಕೇಳಿ ನಿನಗೆ ಅಧಿಕಾರ ಇಲ್ಲ, ನಿನಗೆ ಅಧಿಕಾರ ಇಲ್ಲ.
ನಿನ್ನ ಲೈಸೆನ್ಸ್ ಎಲ್ಲ ಅಂಗಡಿದು? ಅಂಗಡಿ ಲೈಸೆನ್ಸ್ ತೋರ್ಸಪ್ಪ. ತಗೊಂಡಿದ್ಯಾ ಅಂಗಡಿ ಲೈಸೆನ್ಸು? ನನಗಿದೆ, ನಾನು ಪಬ್ಲಿಕ್ಕು.
ನಿಮ್ಮ ಪಬ್ಲಿಕ್ ಅದಕ್ಕೆ ತಾಂಬ ನೀನು.
ಹಾಂ, ಏನೋ ನಿಂದು ಅಂಗಡಿ ಲೈಸೆನ್ಸ್? ನನ್ನ ಅಂಗಡಿ ಲೈಸೆನ್ಸ್ ಇಲ್ಲಿ ಕೇಳಿ, ನೀನು ಅಂಗಡಿ ಲೈಸೆನ್ಸ್ ಇಲ್ಲದೆ ನೀನು ಮಾರ್ತಾ ಇದೀಯ, ಅದು ಅಪರಾಧ, ಅರ್ಥ ಆಯ್ತಾ?
ಅಪರಾಧ, ಹಾಂ ಅಪರಾಧ ಬೇಡ.
ಜಾಸ್ತಿ ಮಾತಾಡಬೇಡ. ಹಾಂ, ಲೈಸೆನ್ಸ್ ಇಲ್ಲ ಅಲ್ವಾ?
ಹಾಂ, ನೀನು ಹೌದು, ಮಾರಂಗಿಲ್ಲ, ಹೌದು ಮಾರಂಗಿಲ್ಲ.
ನೀನು ಮಾರಂಗಿಲ್ಲ ಲೈಸೆನ್ಸ್ ಇಲ್ಲ ಅಂದಮೇಲೆ. ಹಾಂ, ಅಂಗಡಿ ಮುಚ್ಚು ಅಷ್ಟೇ ನೀನು.
ಹಾಂ, ಕೇಳು, ಕಳ್ಸೋ ಕೇಸ, ಕಳ್ಸೋ ನೀನು ಸೇಟ
ಏನು ಸರ್ ಇಂಥವ್ರಿಗೆಲ್ಲ ಅಂಗಡಿ ಕೊಟ್ಕೊಂಡು ನೀವು 42 ರೂಪಾಯಿ ಇರೋ ಬಾಟ್ಲಿನ 50 ರೂಪಾಯಿಗೆ ಮಾರ್ತಾ ಇದ್ದಾರೆ, ಏನು ಸರ್ ಇದು?
ತಗೋ, 42ನೇ ಕೊಡು. ನೀನು ಕೂಲಿಂಗ್ ಮಾಡ್ಕೊಡಲ್ಲ ನಾನು, ಕೊಡಂಗಿಲ್ಲ.
ಏ ಕತೆಗಳು ಹೇಳ್ಬೇಡ ಬಿಡ, ಕೂಲಿಂಗ್ ಮಾಡಿ ಕೊಡಬೇಕು, ಇಲ್ಲ ನಿಮ್ಮ ಡಿಸ್ಟ್ರಿಬ್ಯೂಟ್ರಿಗೆ ಹೇಳು ತಗೊಳಲ್ಲ ಅಂತ.
ಹೇಳು ಅವನಿಗೆ, ಹೇಳು ನೀನು.
ನಾನು ಯಾಕೆ ಹೇಳೋಣ?
ಮತ್ತೆ ನಾನು ಇಟ್ಟರೆ ಅದಕ್ಕೆ ನಾನು ಇಟ್ಟಿರೋದಕ್ಕೆ ನಿನಗೆ ಕೊಡ್ತಾ ಇರೋದು MRPಗೆ.
ನಾನು ಅಂಗಡಿ ಇಟ್ಟಿದ್ದೀನಾ? ನೋಡಿ ಸರ್, ಇದು 42 ರೂಪಾಯಿ ಇದೆ, 1 ರೂಪಾಯಿ ಇಟ್ಕೊಳ್ಳಿ ಎಕ್ಸ್ಟ್ರಾ.
ಹ್ಞೂ, ಅಷ್ಟೇ ಕೊಡಿ. ಎಷ್ಟೋ 1 ರೂಪಾಯಿ ಕೂಲಿಂಗ್ ಮಾಡಕ್ ಬರಲ್ಲ.
ಯೋ ಡಬಲ್ಗೆ ಮಾಡಬೇಡ, ನಿಂತ್ಕೊಳ್ಳೆ ಸುಮ್ಮನೆ.
ಇದು ಕಮರ್ಷಿಯಲ್ಲು, ಲೈಟ್ ಚಾರ್ಜ್.
ಎಲ್ಲ ಕಾಮರ್ಸ್ ಎಲ್ಲ ಬರುತ್ತೆ, ಬೇಡ ಅಂದ್ರೆ ಬೇರೆ ಮಾಡ್ಕೋತ ನಂಗೆ.
ಹ್ಞೂ ಕಣಪ್ಪ, ಹ್ಞೂ ಮಾಡ್ಕೊತಾನೆ.
ನೀನು ಯಾಕೆ ಮಾಡ್ಕೋತೀಯ ಅಂಗಡಿನ?
ನೀನು ಲಾಯರ್ ಆಗಿದ್ಯಾ ಅಂತೀಯಲ್ವಾ?
ನೀನು ಯಾಕೆ ಮಾಡ್ಕೋತೀಯಾ?
ನೀ ಪರ್ಸೆಂಟೇಜ್ ಪರ್ಸೆಂಟ್
ಹೌದು ಹೌದು, ಎಲ್ಲ ಕಡೆ ಕೇಳ್ತೀನಿ ನಾನು.
ನೀನು ಆಕ್ಸಿಡೆಂಟ್ ಪರ್ಸೆಂಟೇಜ್ ತಗೊಳಕ ನೀನು.
ಯಾವುದು?
ಹೊಡಿತೀನಿ ಇದು.
ಯಾರು?
ಆಕ್ಸಿಡೆಂಟ್ ಕೇಸ್ಗಳಿಗೆ.
ಏನ್ accident percentage?
Accident case.
ಏನ್ ನೀನ್ ನೋಡಿದ್ದ?
ಹ್ಞೂ, ಎಲ್ಲ.
ನೀನ್ ಕೊಟ್ಟಿದ್ಯಾ ಕೇಸ್ ನನಗೆ?
ಎಲ್ಲ ಅದು ಮಾಡ್ಕೊಂಡೆ ಬಂದಿರೋದು ಇಲ್ಲಿಗೆ.
ಸರ್, ಇದು ನೋಡಿ, ಇದು ಅಪರಾಧ ಇದು ಹೇಳ್ತಾ ಇದೀವಿ.
ಗೊತ್ತಾಯ್ತಾ?
ಇವ್ರು ದಯವಿಟ್ಟು ಅಂಗಡಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ. ಇವ್ರು ಲೈಸೆನ್ಸ್ ತೋರಿಸ್ತಾ ಇಲ್ಲ, ಅರ್ಥ ಆಯ್ತಾ? ದಯವಿಟ್ಟು ನಾನು ಲೆಟ್ರ್ ಹಾಕ್ತೀನಿ, ದಯವಿಟ್ಟು KSRTC ಇರೇ ಒಂದು ನಿಮಿಷ ನೀನು.
ಹಾಕಿ. ನೀನ್ ಹಾಕೆ ನೀನು.
ಎಗರಾಡಕ್ ಹೋಗ್ಬೇಡ. ನಿಮ್ಮಂತರ ಬೇಜಾನ್ ಜನ ನೋಡಿದೀವಿ.
ನಾನು ನೋಡಿ
ಸಾರ್ವಜನಿಕರಿಗೆಲ್ಲ 1 ರೂಪಾಯಿ. ಏನ್ ಲಾಯರ್ ಬಗ್ಗೆ ಮಾತಾಡಬೇಡ.
ನೀನು ಮಾತಾಡ್ಬೇಡ.
ಲಾಯರ್ಗಳ ಬಗ್ಗೆ ಮಾತಾಡ್ಬೇಡ.
ಅಯ್ಯೋ,
ಲಾಯರ್ಗಳ ಬಗ್ಗೆ ಮಾತಾಡ್ಬೇಡ, ಅರ್ಥ ಆಯ್ತಾ?
ನಾನ್ ಏನ್
ಏನ್ ಮಾತಾಡ್ತಾ ಇದ್ಯಾ? ಏನ್ ಮಾತಾಡೋದು? ಏನ್ ಬಂದಾಗ ಮಾತಾಡೋದು?
ಏನ್?
ಹಿಡ್ಕೊಳ್ಳಿ ಸರ್ ಒಂದ್ ನಿಮಿಷ.
ಸಾಕ್ಷಿ ಬೇಕಾ?
ಏನ್ ಸಾಕ್ಷಿ?
ಸಾಕ್ಷಿಗಳು ಬೇಕಾ?
ಏನ್ ಸಾಕ್ಷಿ?
ಏನ್ ಮಾಡಿದ್ರಿ ಸಾಕ್ಷಿ
ಏನಕ್ಕೆ ಮಾಡ್ತಾ ಇದ್ಯಾ? 50 ರೂಪಾಯಿಗೆ, 50 ರೂಪಾಯಿಗೆ ಹೆಂಗೆ ಮಾಡ್ತೀಯಾ?
ಕೋರ್ಟೊಳಗೆ ಹೋದ
50 ರೂಪಾಯಿಗೆ ಏನ್ ಕೋರ್ಟ್ ಗೊತ್ತಿರೋದು ನಿನಗೆ?
ಎಲ್ಲ ಗೊತ್ತಿರೋದಕ್ಕೆ.
ಗೊತ್ತಿರಕ್ಕೆ ನಿಂಗೆ ಬದ್ನೆಕಾಯಿ ಅಂಗಡಿ ಮುಚ್ಚೋದ್ ಕಲಿ ಫಸ್ಟ್.
ನೀವೆಷ್ಟು ಮೋಸ ಮಾಡ್ತೀರಾ?
ಸರ್, ಅಂಗಡಿ ಮುಚ್ಚಿ ದಯವಿಟ್ಟು ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಅದನ್ನ ನಾನು ಹೇಳ್ತೀನಿ. ಹಾ.
ನೀನ್ ಇಲ್ಲಿ ಮಾಡೋದ್ ಮಾಡ್ಬಿಟ್ಟು ಫ್ರಾಡಕ್ ಕೂಗಾಡಕ್ ಬರ್ಬೇಡ.
ನಾನು
ಕೂಗಾಡಕ್ ಬರ್ಬೇಡ ಜಾಸ್ತಿ. ಲಾಯರ್ಗಳ ಬಗ್ಗೆ ಮಾತಾಡ್ಬೇಡ, ಅರ್ಥ ಆಯ್ತಾ?
ನೀವು
ಲಾಯರ್ಗಳ ಬಗ್ಗೆ ಮಾತಾಡ್ಬೇಡ ಕಣೆ. ಏನ್ ಚಪ್ಪಡಿ ಹೇಳ್ತಿರೋದ್ ನಿನಗೆ? ನೀನೇನ್ ಮಾಡ್ತಾ ಇದ್ಯಾ ಲಾಯರ್ ಬಗ್ಗೆ? ನೀನ್ ಮಾಡ್ತಿರೋದೇನೀಗ? ನೀನ್ ಮಾಡ್ತಿರೋದೇನ್? ಲೈಸೆನ್ಸ್ ಇದೆಯಾ ನಿನಗೆ?
ಹೌದು, ಇದೆ.
ಎಲ್ಲಿದೆ ತೋರ್ಸು.
ನಿನಗೆ ತೋರ್ಸೋದು?
ಪಬ್ಲಿಕ್ ಕಣೆ.
ನೀ ಪಬ್ಲಿಕ್, ತೋರ್ಸಕ್ಕಿಲ್ಲ ನಾನು.
ಸರ್, ಇಲ್ಲಿ ಕೇಳಿ, ಇದು ಪಬ್ಲಿಕ್ ಇದು ಶಾಪ್, ಇದು ಪಬ್ಲಿಕ್ ಇದು ಪಬ್ಲಿಕ್ ಬಿಲ್ಡಿಂಗ್ ಇದು.
ಲೈಸೆನ್ಸ್ ಕೇಳೋಣ ಬರ್ಲಿ. ಲೈಸೆನ್ಸ್ ಕೇಳೋಣ ಬರ್ಲಿ. ನಿನಗೆ ತೋರ್ಸೋದೇನಿಲ್ಲ.
ಈ ತರ ದುರ್ವರ್ತನೆ ಮಾಡಬಾರ್ದು, ಅರ್ಥ ಆಯ್ತಾ? ಒಂದು ಅಂಗಡಿ ಲೈಸೆನ್ಸ್ ಇಲ್ಲ. ಆಮೇಲೆ ಯಾವುದೇ ಕಾರಣಕ್ಕೂ MRP ಅಂತ ಮಾರಂಗಿಲ್ಲ ಸರ್. ಇದು ತಮಗೂ ಗೊತ್ತಿರಬೇಕು. ಇಲ್ಲೆಲ್ಲ ಜನ ನೋಡ್ತಾವ್ರೆ.
ಎಲ್ಲ ಜನ
ಏನ್ರಪ್ಪ, 42 ರೂಪಾಯಿದು 50 ರೂಪಾಯಿಗೆ ಮಾರ್ಬೋದೇನ್ರಿ?
ತಗೋ, ಕೂಲಿಂಗ್ ಇದ್ರೆ ಆ ರೇಟ್ ಏ, ನಿನಗೆ
ಏನಣ್ಣ? ಏ ಇರೋಣ ಒಂದು ನಿಮಿಷ. ಮಾರ್ತಾರೇನ್ರಿ ಎಲ್ಲರೂ? 42 ರೂಪಾಯಿಂದ 50 ರೂಪಾಯಿಗೆ ಮಾರಕ್ಕೆ ಎಲ್ಲರೂ ನೋಡಿದ್ದೀರಾ?
42 ರೂಪಾಯಿಂದ ನೀನ್ ಕೂಲಿಂಗ್ ಬೇಕು ಅಂತೀಯಲ್ಲ.
ನೀವು ಕೂಡ ತಗೋತೀರಾ? ಹೌದು, ಕೂಲಿಂಗ್ ಅಲ್ಲೇ ಕೊಡ್ಬೇಕು ಅದು.
ಕೊಡಕ್ಕಲ್ಲ,
ಅದಕ್ಕೆ 42 ರೂಪಾಯಿ ಕೊಡೋದು.
ಕೇಸ್ ಹಾಕು.
ಕೂಲಿಂಗ್ ಅಲ್ಲಿ ಕೊಡಕ್ಕೆ 42 ರೂಪಾಯಿ ಕೊಡೋದು ನಿನಗೆ, ಅರ್ಥ ಆಯ್ತಾ? ನೀನ್ ಇಷ್ಟ ಬಂದ ಮಾಡಕ್ ನನಗೆ ಗೊತ್ತಿದೆ ಕೇಸ್ ಹಾಕಕ್ಕೆ, ಅರ್ಥ ಆಯ್ತಾ? ಪಾಪ, ಏನ್ ನಮ್ಗೆ ಹೆಂಗ್ ಮಾಡ್ತೀರಾ ಅಂದ್ರೆ ಉಳ್ದವ್ರು ಹೆಂಗ್ರಿ ಮಾಡ್ತೀರಾ ನೀವು?
ಯಾರು ಬರಕ್ಕಲ್ಲ ನಿನ್ನಂಗೆ.
ಯಾರು?
ಹೌದು.
ಯಾರು ಬರಕಲ್ಲ, ಎಲ್ಲ ಸಾರ್ವಜನಿಕರೇ ಬರೋದಿಲ್ಲ.
ತಿಳುವಳಿಕೆ ಬರೋದಿಲ್ಲ.
ಯಾರು?
ದಡ್ಡ ಯಾರು ಬರಲ್ಲ.
ಹೌದಾ?
ಹಾ.
ಓ, ನೀನ್ ಕೇಳ್ದಷ್ಟು ದುಡ್ಡು ಕೊಟ್ರೆ ನಿನಗೆ ಬುದ್ಧಿವಂತರ?
ಇಲ್ಲ ಇಲ್ಲ, ನಮ್ ಕೇಳಿದಷ್ಟು ನಮಗೂ
ಕೇಳ್ದಷ್ಟು ದುಡ್ಡು ಕೊಡ್ಬೇಕು 8 ರೂಪಾಯಿನ.
ಹೌದು.
ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡು.
ಇಲ್ಲ, ನಾನು ತಿಂತೀನಿ, ನೀನೇನ್ ತಿಂತೀಯ?
ಅರ್ಥ ಆಯ್ತಾ? ಇಲ್ಲ ಇಲ್ಲ, ಇರೋ.
ಹಾ, ಏನು?
ನೀನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ರೆ ಗೊತ್ತಾಗತ್ತೆ.
ಮಾಡ್ಸೋಗು, ಅದೇನ್ ಕೇಸ್ ಕಳಿಸ್ತಿ ಕಳ್ಸು.
ನನಗೆ ಗೊತ್ತು ಬಿಡ, ನೀನ್ ಅಂಗಡಿ ಮುಚ್ಚಿಸ್ತೇನೆ ಇಷ್ಟೆಲ್ಲ ಮಾತಾಡಿದ್ಮೇಲೆ. ಏನ್ 42 ರೂಪಾಯಿದು 50 ರೂಪಾಯಿಗೆ ಮಾರಕ್ಕಿದೇನೋ? ಏನ್ ಪ್ರೈವೇಟ್ ನಿಮ್ಮ ಮನೆ ಕಾಂಪೌಂಡ್ ಅಲ್ಲ ಇದು.
ಓ, ನನ್ ಮನೆ ಕಾಂಪೌಂಡ್.
ಹಾ, ಮತ್ತೆ ಸಾರ್ವಜನಿಕರ ಜಾಗ ಇದು. ಸಾರ್ವಜನಿಕ ನಮ್ ಜಾಗ ಇದು.
ಹ್ಞೂ, ನಿನ್ ಜಾಗ.
ನಂದು ಜಾಗ.
ಎಲ್ಲಾರ್ದು.
ಜಾಗ ನಂದು.
ಶ್ರೀಕಂಠ ಇದ್ದಿದ್ದು ಜಾಗ ನಿಂದಲ್ಲ.
ಯಾವ ಶ್ರೀಕಂಠಯ್ಯ?
ಯಾವ ಶ್ರೀಕಂಠಯ್ಯ?
ಗೌರ್ಮೆಂಟ್ದು, ಅರ್ಥ ಆಯ್ತಾ?
ಗೌರ್ಮೆಂಟ್.
ಗೌರ್ಮೆಂಟ್ಗೆ ಶ್ರೀಕಂಠನ ಕೊಟ್ಟಿರೋದು.
ಹೌದು.
ಹಾ, ಶ್ರೀಕಂಠ ಹೇಳೋರು ನಿನ್ಗೆ 8 ರೂಪಾಯಿ ಲಾಭ ಇಟ್ಕೊಂಡ್ ಮಾರು ಅಂತ.
ಯಾರು?
ಶ್ರೀಕಂಠಯ್ಯನವ್ರು ಹೇಳಿದ್ರ?
ಶ್ರೀಕಂಠ ಹೇಳಿಲ್ಲ.
ಅವ್ರ ಹೆಸ್ರಾಕ ಹೇಳ್ತೀಯ ನೀನು?
ಮತ್ತೆ ನೀನ್ ನೀನ್ ಹಂಗೆ ಹೇಳ್ತೀಯ?
ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡು. ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡು ಫಸ್ಟು. ಹಾ.